ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಮಸಾಲ ರೈಸ್ ಯಾವ ರೀತಿಯಾಗಿ ಮಾಡೋದು ಸಿಂಪಲ್ ಆಗಿ ಈಸಿ ಮೆಥಡ್ ಒಳಗೆ ಅಂತಂದು ತಿಳಿಸ್ಕೊಡಕ್ಕೆ ಬಂದೀನಿ. ಸೊ ಹೆಂಗೆ ಮಾಡೋದು ಏನೋ ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮಸಾಲ ರೈಸ್ ಅಂತೂ ಸಖತ್ ಟೇಸ್ಟಿಯಾಗಿರ್ತೈತೆ ಅಂತ ಹೇಳ್ಬೋದು. ಸೊ ಈ ಮಸಾಲ ರೈಸ್ನ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಆ್ಯಂಡ್ ಹೆಂಗೆ ಮಾಡೋದು ಅಂತಂದು ತಿಳಿಸ್ಕೊಡ್ತೇನೆ ಬರ್ರಿ. ನೋಡ್ರಿ, ಈಗ ಮಸಾಲೆ ರೈಸ್ ಮಾಡೋಕೆ ಉಳ್ಳಾಗಡ್ಡಿ ಮತ್ತು ಟೊಮಾಟೋನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿನಿ ಆ್ಯಂಡ್ ಆಲೂಗಡ್ಡೆ ಕಟ್ ಮಾಡ್ಕೊಂಡಿನಿ. ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಯಾವುದಾದ್ರೂ ತೊಗೋಬೋದು. ನಾನಿಲ್ಲಿ ಒಣ ಕೊಬ್ಬರಿನ ತೊಗೊಂಡು ಸಣ್ಣದಾಗಿ ತುರಿದಿಟ್ಕೊಂಡಿನಿ. ಆ್ಯಂಡ್ ನೆನ್ನೆ ನೈಟನ ಬಟಾಣಿ ಕಾಳು ನೆನೆಸಿಟ್ಟಿದ್ದೆ. ಆ್ಯಂಡ್ ಇಲ್ಲಿ ಅಕ್ಕಿನೂ ಮುಂಜಾನೆ ಏಳನ ನೆನೆಸಿಟ್ಟೇನೆ. ಆ್ಯಂಡ್ ಇಲ್ಲಿ ಮಸಾಲ ರುಬ್ಕೊಳಕ್ಕೆ ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ. ಸೊ ಇನ್ನೊಂದು ಎರಡು ಮೂರು ಬೇಕಾಗಿದ್ವು, ಆದರೆ ಹಸಿ ಮೆಣಸಿನ್ಕಾಯಿ ಖಾಲಿ ಆಗ್ಯಾವು. ಮತ್ತು ಖಾರ ಏನಾದ್ರೂ ಕಮ್ಮಿ ಆದ್ರೆ ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ಒಂದು ಒಂದು ಇಂಚಷ್ಟು ಶುಂಠಿ ತೊಗೊಂಡಿನಿ, ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿನಿ. ಆ್ಯಂಡ್ ಕೊತ್ತಂಬರಿ ತೊಗೊಂಡಿನಿ ಒಂದು ಸ್ವಲ್ಪ, ಒಂದು ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿನಿ. ಆ್ಯಂಡ್ ಒಂದು ಮೊಸರು ಪ್ಯಾಕೆಟ್ ತೊಗೊಂಡಿನಿ. ಸೊ ಸದ್ಯಕ್ಕೆ ಇವಾಗ ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಿ. ಆ್ಯಂಡ್ ಈಗ ನೋಡ್ರಿ, ಒಂದು ಸ್ವಲ್ಪ ಗೋಡಂಬಿನ ತಗೊಂಡಿನಿ. ಇದು ಆಪ್ಷನಲ್, ಬೇಕಿದ್ರೆ ತಗೋಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಆ್ಯಂಡ್ ನಿಂಬೆಹಣ್ಣು ಒಂದು ಬೇಕಾಗುತ್ತೆ, ಬಟ್ ಈಗ ಇಲ್ಲಿ ನಿಂಬೆಹಣ್ಣಿಲ್ಲ. ನಿಂಬೆಹಣ್ಣು ಒಂದಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಸೊ ಹೆಂಗೆ ಹೆಂಗೆ ಮಾಡೋದು ಅಂತ ನೋಡೋಣ ಅಂತ ಬರ್ರಿ. ಇವಾಗ ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡೇನಿ. ಈ ಮಿಕ್ಸಿ ಜಾರ್ಗೆ ತುರಿದಿಟ್ಕೊಂಡಿರೋಂಥ ಕೊಬ್ಬರಿನ ಹಾಕ್ಕೊಳ್ಳೋಣ. ಇವಾಗ ಈ ಪ್ಲೇಟಲ್ಲಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಆ್ಯಡ್ ಮಾಡೋಣ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರೋಣ ಫ್ರೆಂಡ್ಸ್ ಈಗ. ಓಕೆ ಫ್ರೆಂಡ್ಸ್, ನೋಡ್ರಿ, ನುಣ್ಣಗೆ ರುಬ್ಕೊಂಡಿನಿ. ಆ್ಯಂಡ್ ಈಗ ನೆಕ್ಸ್ಟು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋಕೆ ಕುಕ್ಕರ್ನ ಈಗ ಬಿಸಿ ಮಾಡೋಕೆ ಇಟ್ಟೇನಿ. ಒಗ್ಗರಣೆಗೆ ನೋಡ್ರಿ ತುಪ್ಪ ಹಾಕ್ಕೊಳಕಂತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡ್ತೀವಲ್ಲ, ಸೊ ಅದು ಬ್ರೇಕ್ಫಾಸ್ಟಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕೋದ್ರಿಂದ ಟೇಸ್ಟ್ ಆಗ್ತೈತಿ, ಪ್ಲಸ್ ಮಕ್ಕಳ ಮೈಂಡ್ ಡೆವಲಪ್ ಆಗೋಕ್ಕೆ ಹೆಲ್ಪ್ ಮಾಡ್ತೈತಿ. ಸೊ ಈಗ ನೋಡ್ರಿ, ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳಕಂತೀನಿ. ಸೊ ಇದು ಇವಾಗ ಚೆನ್ನಾಗಿ ಬಿಸಿ ಆಗಲಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗೈತೆ, ಎಣ್ಣೆ ಮತ್ತು ತುಪ್ಪ. ಸೊ ಈಗ ನೋಡ್ರಿ, ಗೋಡಂಬಿ ಹಾಕೊಳಕಂತೀನಿ ಫಸ್ಟು. ಆ್ಯಂಡ್ ಈಗ ಆಲೂಗಡ್ಡೆ ಹಾಕೊಳ್ಳೋಣ. ಆಲೂಗಡ್ಡೆ ಸಿಪ್ಪೆನ ತುರಿದು ಕಟ್ ಮಾಡ್ಕೊಂಡಿನಿ ಸಣ್ಣದಾಗಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ಫ್ರೆಂಡ್ಸ್, ಉಳ್ಳಾಗಡ್ಡೆ ಹಾಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಓಕೆ ಫ್ರೆಂಡ್ಸ್, ಉಳ್ಳಾಗಡ್ಡಿನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾಯ್ತು. ಸೊ ನೆಕ್ಸ್ಟ್ ಈಗ ನೋಡ್ರಿ, ಬಟಾಣಿ ಕಾಳು ಹಾಕೊಳಕಂತೀನಿ. ಸೊ ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಫ್ರೆಂಡ್ಸ್, ಟೊಮೊಟೊನ ಹಾಕೊಳಕಂತೀನಿ. ಟೊಮೊಟೊನ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಫ್ರೆಂಡ್ಸ್, ಈಗ ಮೊದಲೇ ರುಬ್ಬಿಟ್ಕೊಂಡಿರೋ ಅಂತಹ ಮಸಾಲಾನ ಈಗ ಆ್ಯಡ್ ಮಾಡ್ಕೊಳ್ಳೋಣ. ಈ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ಹಾಕೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳಕಂತೀನಿ. ನೆಕ್ಸ್ಟ್ ಈಗ ನೋಡ್ರಿ, ಮೊಸರು ಹಾಕ್ಕೊಳಕಂತೀನಿ. ಮೊಸರು ಹಾಕೋದ್ರಿಂದ ಮಸಾಲ ರೈಸು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಈಗ ನೋಡ್ರಿ, ಕೊನೆಯದಾಗಿ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಳಕಂತೀನಿ. ಸ್ವಲ್ಪ ಹಾಕಿನ ಹಸಿಮೆಣಸಿನ್ಕಾಯಿ, ಸೊ ಹಂಗಾಗಿ ಖಾರ ಕಡಿಮೆ ಆಗಿರ್ತೈತಿ. ನೆಕ್ಸ್ಟ್ ಇವಾಗ ನೀರು ಆ್ಯಡ್ ಮಾಡ್ಕೊಳಕಂತೀನಿ. 4 ಗ್ಲಾಸ್ ಅಷ್ಟು ನೀರು ಹಾಕೊಳಕಂತೀನಿ. ಸೊ ಇದು ಇವಾಗ ಚೆನ್ನಾಗಿ ಕುದಿಲಿ ಪಳ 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 ಅಂತ. ಆಮೇಲೆ ಕುದಿ ಟೈಮ್ನಾಗ ಅಕ್ಕಿ ಹಾಕ್ಕೊಳ್ಳೋಣ. ಸೊ ನಾವು 2 ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿನಿ ಫ್ರೆಂಡ್ಸ್. 2 ಗ್ಲಾಸ್ಗೆ 4 ಗ್ಲಾಸ್ ನೀರು ಹಾಕಬೇಕು. ಈಗ ನೋಡ್ರಿ ಫ್ರೆಂಡ್ಸ್, ಪಳ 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 ಅಂತ ಕುದಿಯಕಂತವು. ಸೊ ಈಗ ನಾವು ಅಕ್ಕಿ ಆ್ಯಡ್ ಮಾಡ್ಕೊಳ್ಳೋಣ. ಅಕ್ಕಿ ಹಾಕಿದ ಮ್ಯಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. 2 ವಿಷಲ್ ಹೊಡ್ಸ್ಕೊಳ್ಳೋಣ ಫ್ರೆಂಡ್ಸ್, ಅಂದ್ರೆ ಅನ್ನ ಚೆನ್ನಾಗಿ ಉದ್ರಾಗ ಆಗ್ತೈತಿ. ರೆಡಿ ಆಯ್ತು ಮಸಾಲ ರೈಸ್ ಇವಾಗ. ಸೊ ಬರ್ರಿ, ಈಗ ಮಸಾಲ ರೈಸ್ ಹೆಂಗಾಗೈತೆ ಅಂತ ನೋಡೋಣ ಅಂತ. ಮಸಾಲ ಎಲ್ಲ ಮ್ಯಾಗ ಐತೆ ನೋಡ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಘಮ ಘಮ ಅಂತ ಸ್ಮೆಲ್ ಬರಕಂದೈತಿ. ವಾವ್, ನೋಡ್ರಿ ಫ್ರೆಂಡ್ಸ್, ಎಮ್ಮಿ ಎಮ್ಮಿ ಆಗಿರುವಂತಹ ಮಸಾಲ ರೈಸ್ ಬ್ಯಾಟಿಂಗ್ ಮಾಡಕ್ಕೆ ರೆಡಿ ಆಯಿತು.
ಸ್ಮೆಲ್ ನೋಡ್ತಿದ್ರನ ಸಖತ್ ಟೇಸ್ಟ್ ಆಗೈತಿ ಅಂತ ಅನ್ಸಕಂತೈತಿ. ಆ್ಯಂಡ್ ನೀವು ಈ ರೆಸಿಪಿನ ಮನ್ಯಾಗ ಟ್ರೈ ಮಾಡಿರಿ. ಮಸಾಲ ರೈಸು ಕ್ವಿಕ್ಕಾಗಿ ಮಾಡ್ಬೋದು, ಏನು ಭಾಳ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ. ಸೊ ಹಿಂಗೆ ಮಾಡೇ ನೋಡ್ರಿ. ಸೊ ನೀವು ಹೆಂಗೆ ಮಾಡ್ತೀರಿ ಮಸಾಲ ರೈಸ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ತಪ್ಪದೇ ಈ ರೆಸಿಪಿನ ನೀವು ಮನ್ಯಾಗ ಟ್ರೈ ಮಾಡಿರಿ. ಒಂದು ಸಲ ಮಾಡಿಲ್ಲ ಅಂತಂದ್ರೆ ಟ್ರೈ ಮಾಡಿ ಹೆಂಗಾಗೈತೆ ಅಂತ ಹೇಳೋದನ್ನ ಮರಿಬೇಡ್ರಿ. ಸೊ ಬರ್ರಿ, ಟೇಸ್ಟ್ ಮಾಡೋಣ ಅಂತ. I hope ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರ್ತೈತಿ, ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಸೊ ಅವ್ರಿಗೂ ಹೆಲ್ಪ್ ಆಗ್ಬೋದು. ಹಂಗೆ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನೆಕ್ಸ್ಟ್ ನಾನು ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.